ಕುಡಿತದ ಚಟ ಬಿಡಿಸಲು ಸೇವಿಸಿದ ಔಷಧಿಯಿಂದ ಇಬ್ಬರು ಸಾವನ್ನಪ್ಪಿದ್ದು, ಓರ್ವ ಗಂಭೀರವಾಗಿ ಸ್ಥಿತಿಯಲ್ಲಿದ್ದಾನೆ. ಕುಡಿತದ ಚಟ ಬಿಡಿಸಲು ಸೇವಿಸಿದ ಔಷಧಿಯಿಂದ ತಾಯಿ ಸಾವನ್ನಪ್ಪಿದ್ದಾಳೆ ಹಾಗೂ ಮಗನ ಸ್ಥಿತಿ ಗಂಭೀರವಾಗಿದೆ. ಕುಡಿತದ ಚಟ ಬಿಡಿಸಲು ಮೂಗಿನಲ್ಲಿ ಔಷಧಿ ಹಾಕ್ತಿದ್ದ ಸಾಯಪ್ಪ ಮುತ್ಯ, ಲಕ್ಷ್ಮಿ ಹಾಗೂ ಗಣೇಶ್ ರಾಠೋಡ್ ಎಂಬುವರು ಸಾವನ್ನಪ್ಪಿದ್ದಾರೆ. ಲಕ್ಷ್ಮಿ ಮಗ ನಾಗಯ್ಯ ಗಂಭೀರವಾದ ಸ್ಥಿತಿಯಲ್ಲಿದ್ದಾನೆ. ಹೆಚ್ಚಿನ ಚಿಕಿತ್ಸೆಗಾಗಿ ಕಲಬುರಗಿಯ ಜಿಲ್ಲಾಸ್ಪತ್ರೆಗೆ ರವಾನೆ ಮಾಡಲಾಗಿದೆ. ಕಲಬುರಗಿ ಜಿಲ್ಲೆಯ ಸೇಡಂ ತಾಲೂಕಿನ ಇಮ್ಡಾಪುರದಲ್ಲಿ ಘಟನೆ ನಡೆದಿದೆ. ಇಮ್ಡಾಪುರದ ಸಾಯಪ್ಪ ಮುತ್ತೆ ಎಂಬುವರು ನೀಡಿದ್ದ ಔಷಧಿಯಿಂದ ಸಾವನ್ನಪ್ಪಿರುವ ಆರೋಪ ಎದುರಾಗಿದೆ. ಲಕ್ಷ್ಮಿ, ಆಕೆಯ ಮಗ ನಾಗಯ್ಯ ಸೇಡಂ ತಾಲೂಕಿನ ಬುರ್ಗಪಳ್ಳಿ ಗ್ರಾಮದ ನಿವಾಸಿಯಾಗಿದ್ದಾರೆ. ಗಣೇಶ್ ರಾಠೋಡ್ ಶಾಬಾದ್ ಪಟ್ಟಣದ ನಿವಾಸಿಯಾಗಿದ್ದಾರೆ. ಸೇಡಂ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. Bureau report R J thirty two Kannada news, Kalaburagi.
ಬರ್ತಾನೆ. ಈಗ ಅವನೇ ಹೋಗಿ ನಾನು ಯಾರಿಲ್ಲ, ಎಲ್ಲರೂ ಹೋಗ್ಯಾರ. ಉಷ್ಣದ ಉಷ್ಣ ಹೋದ, ಚಂದ್ರಕಾಂತ್ ಹೋದ, ಎಲ್ಲ ಹೋದ್ರು. ಈಗ ಒಬ್ಬರೇ ಎರಡು ಎತ್ತೆ ಹೆಸರು ಮೇಲೆ. ಇಬ್ಬರು.
ಹಲೋ, ಇದು ಒಂದು ಬಸ್ ಸ್ಟ್ಯಾಂಡ್ ಬಲ್ಲಿ ಪೋಸ್ಟ್ ಮೇಡಮ್ ರೂಮ್ನಾಗ
ನಮ್ ಸೊಸಿ ತಾಯಿಗೆ ಈಗ ತೀರ್ಕೊಂಡಾಳಕಿ. ಏನ್ ಮಾಡ್ಬೇಕು ನೋಡು ಸಂಗು ನಾವು. ನನ್ನ ಮಗ ಹೋಗ್ಯಾನ ದೊಡ್ಡವ. ನಾ ಕೂನ ಇದ್ದೀನಿ ಇಲ್ಲ ನನಗ.
ಗೊತ್ತದ ಗೊತ್ತದ.
ಹಾ, ಬಾಗಪ್ಪ. ಹಾ, ಬಾಗು ಹೋಗ್ಯಾನಪ್ಪ ದೊಡ್ಡ. ಆರಾಮನಂತಪ್ಪ. ಹಾ ಹಾ, ಬಾಗು ನನ್ನ ಮಗನೇ ಜರ ಹೇಳು ಸಂಗು ಜರ. ಅದು ನಮ್ಗೆ ಗೊತ್ತಿಲ್ಲ. ಅವ ಒಬ್ಬ ನನ್ನ ಮಗ, ಇವ್ ನನ್ನ ಮಗ, ನಮ್ಗೆ ಗೊತ್ತಿಲ್ಲ ಅವ್ರಿಗೆ. ಈಗ ಅಲ್ಲಿ ಒಬ್ಬ ನಿಂತಾನ ಅವ ನನ್ನ ಮಗ. ಈಗ ಇವ ಒಬ್ಬ, ಈಗ ಇವ ಒಬ್ಬ. ಆ ದೊಡ್ಡ ಮಗ ಅವನಿಗೆ ಗೊತ್ತಿಲ್ಲ.
ಹಲೋ, ಇದು ಒಂದು ಬಸ್ ಸ್ಟ್ಯಾಂಡ್ ಬಲ್ಲಿ ಪೋಸ್ಟ್ ಮೇಡಮ್ ರೂಮ್ನಾಗ ಬಾಕ್ಸ್.